ಶ್ರೇಷ್ಠವಾದ ಜನ್ಮ ತೊಗೊಂಡು ಬಂದು ನೀನು ಮುಖ್ಯವಾಗಿದ್ದು ತಿಳ್ಕೊಳ್ಳಿಲ್ಲ ಅಂತಂದರ ಆಯುಷ್ಯ ನಿನ್ನ ಕೈಯಿಂದ ಅಲ್ಲದು, ಅದು ಯಾವಾಗ ಹೋತದು ಗೊತ್ತಿಲ್ಲ. ಹಿಂಗೆ ಮತ್ತು ಮುಂದಿನ ಚರಣದ ಹೇಳ್ಯಾರ ಅವರು, ಹಿಂದೆ ನಾನಾ ದೇಶ ತಿರುಗಿ ಬಾಳ ನೊಂದಿ ಬೆಂದಿ ಕಂದಿ ಕುಂದಿ, ನಾಲ್ಕು ಶಬ್ದವಲ್ಲಿ ಯಾರಿಗಾರಿ ಬರ್ತಾವ ಹಿಂಗೆ? ಬರೀ ಅವ್ರು ಬರೆದಿದ್ದಲ್ಲಕ್ಕೆ ಬರಲ್ಲ ನಮಗ. ಎಷ್ಟು ಚಲೋ ಹೇಳ್ಯಾರಿ. ನಾವು ನೀವು ಎಷ್ಟು ಸಲ ಹುಟ್ಟಿವಿ, ನಾನಾ ದೇಶ ಅಂದ್ರೆ ಅನಂತ ಜನ್ಮದಾಗ ಅನಂತ ಸಲ ಅನಂತ ಜಾಗದಾಗ ಅನಂತ ಊರಾಗ ಹುಟ್ಟಿವಿ. 83,99,999 ಸಲ ಹುಟ್ಟಿವಿ, ಸತ್ತೀವಿ. ಹುಟ್ಟಿತ್ಯಾಕೋ ಸಾಯ್ಲಕ್ಕ, ಸಾಯ್ತ್ಯಾಕೋ ಹುಟ್ಟಲಕ್ಕ. ಯಾರಿಗೆ ಕೇಳ್ತೀರಿ ಕೇಳ್ರಿ ನೀವು, ಯಾಕೆ ಹುಟ್ಟಿದಿ ಅಂತ ಕೇಳ್ರಿ, ಸಾಯ್ಲಕ್ಕ. ಯಾಕೆ ಸಾಯ್ತಿ? ಹುಟ್ಲಕ್ಕ. ಎಷ್ಟು ದಿನ ಮಾಡವ ಹಿಂಗೆ? ಗುರುಗಳು ಕರೆದ್ರ ಒಬ್ಬನಿಗೆ, ಇಲ್ಲ ನಮ್ಮ ಮಠದಾಗ ದೂಪರ್ತದ ನೋಡು, ಎಡ್ಡು ಕಡೆ ಎಣ್ಣೆ ಹಾಕೊಂಬ ಅಂದ್ರತ್ತ. ಹಾಕೊಂಬರ್ಲ ಬರ್ತದ? ಆ ಕಡೆ ಹಾಕ್ರೆ ಈ ಕಡೆ ಚೆಲ್ತದ, ಈ ಕಡೆ ಹಾಕ್ರೆ ಆ ಕಡೆ ಚೆಲ್ತದ. ಹುಟ್ಟುದೇ ಹುಟ್ಟುದು, ಸಾಯದೆ ಸಾಯದು. ಎಷ್ಟು ಸಲ ಹುಟ್ಟಿದಿ, ಎಷ್ಟು ಸಲ ಸತ್ತಿದಿ, ಎಷ್ಟು ನೋವು ಉಂಡಿದೆಪ್ಪ ಅಲ್ಲಿ. ನೊಂದಿ ಮನಸ್ಸಿಗೆ ನೋವಾಯಿತು, ಬೆಂದಿ ಪೆಟ್ಟಾಯಿತು, ಕುಂದಿ ಕಳಕಳ ಕುದಿತು, ಬೆಂದಿ. ಎಷ್ಟು ತ್ರಾಸಾದ್ರೂ ಹುಟ್ಟು ಸಾವು. ಒಂದಿನ ಹಿಂಗೆ ಗುರುಗಳ ಬಳಿ ಬಂದು ಕೇಳಿದೆನು, ನಾ ಯಾಕೆ ಹುಟ್ಟದೆ, ನನಗೆ ಈ ಹುಟ್ಟು ಯಾಕೆ ಬತ್ತು, ಎಷ್ಟು ಸಲ ಹುಟ್ಟಿನಿ, ಹಿಂಗೆ ಎಷ್ಟು ಸಲ ಹುಟ್ಟವಿದ್ದೀನಿ, ಈ ದುಃಖ ಬಿಡುಗಡೆ ಹೆಂಗಾದಿತ್ತು, ಇದರ ನಿವಾರಣೆ ಏನು ಸದ್ಗುರುನಾಥ ಅಂತ ನನ್ನ ಹಿಡ್ಕೊಂಡು ಯಾರ್ಯಾರು ಬಂದು ಅಪ್ಪ ಕೇಳಿರಿ. ಗಂಟಿ ಹೊಡೆದ ಅಟ್ಟೆ ತಡ ಬೇಡ್ಕೊಂಡಿರಿ ನೋಡು, ಹೊಲ ಬೆಳೀಲಿ, ಮನೆ ಬೆಳೀಲಿ, ರೊಕ್ಕ ಬರಲಿ, ಮಕ್ಕಳ ಮಾತು ಕೇಳಿ, ಎಮ್ಮಿ ಹೆಣಗರಿ, ಎಮ್ಮಿ ಹೆಣಗರ ಇಲ್ಲಿ, ಆಕಳು ಹೋರಿ ಇಲ್ಲಿ, ಹಿಂಗೆ ಬಡ್ಕೋತಾರೆ. ಒಬ್ಬರು ಎಮ್ಮಿ ಕೋಣ ಕೋಣ ಇಲ್ಲದ ಬೇಡ್ಕೊಂಡ್ರಿ. ಹಿಂಗೆಲ್ಲ ಬೇಡ್ಕೊಂಡ್ರಿ. ಮಡ್ಯಾಳಪ್ಪ ಮುತ್ತನ ಗತಿಗೆ ಬಂದು ಹಿಂಗ್ಯಾಕೆ ಬೇಡ್ಕೊಳ್ಳಿಲ್ಲ? ಹೇ ಸದ್ಗುರುನಾಥ ಅಖಂಡ ಬ್ರಹ್ಮಜ್ಞಾನಿ, ನನಗೆ ಈ ದುಃಖದ ನಿವಾರಣೆ ಮಾರ್ಗ ಏನದು ಹೇಳೋಯಪ್ಪ ಅಂತ ಯಾರು ಕೇಳಿರಿ? ಯಾಕೆ ಕೇಳಿಲ್ಲ? ಎಷ್ಟು ಸಲ ಹುಟ್ಟಿದಿ ಸತ್ತಿದಿ, ಬ್ಯಾಸರಿಗೆ ಬರಲಿಲ್ಲ. ಹುಟ್ಟಿದ್ದು ಉಡಲಕ್ಕೆ ಬ್ಯಾಸರಿ ಬಂದದ, ಉಂಡಿದ್ದು ಉಡಲಕ್ಕೆ ಬ್ಯಾಸರಿ ಬಂದದ, ತಿಂದಿದ್ದು ತಿಲ್ಲಕ್ಕೆ ಬ್ಯಾಸರಿಗೆ ಬಂದದ, ಕುಡ್ದಿದ್ದು ಕುಡಿಲಕ್ಕೆ ಬ್ಯಾಸರಿಗೆ ಬಂದದ. ಹುಟ್ಟು ಸಾವು ಯಾಕೆ ಬ್ಯಾಸರಿಗೆ ಬರಲಿಲ್ಲ? ಹೆಂಗದಿದು ಮಾಯಿ ಆಟ? ಇದು ಪ್ರಪಂಚ ಹೆಂಗದ ಗೊತ್ತನು? ಮಾಯಾ ಮೋಹಿ ನಗರದಿದು. ಇಲ್ಲಿ ಯಾರು ಬಂದು ಸಿಕ್ಕಾರಲ್ಲ ಅವ್ರ ಲಕ್ಷ್ಯ ಹೊರಗೆ ಹೋಲಕತ್ತಂದ್ರೆ ದೇವ್ರ ಕಡೆ ಬರ್ಗುಡುದಿಲ್ಲ.
ಅವನ ಲಕ್ಷ್ಯ ಒಳಗೆ ಹೋಯ್ತು. ಪರಮಾತ್ಮ ಭಾಳ ಸಮೀಪಾರ ಅವ್ರಿಗೆ. ಎಷ್ಟು ಸಲ ಹುಟ್ಟಿದೆ, ಎಷ್ಟು ಸಲ ಸತ್ತಿದೆ, ಅಷ್ಟು ನೋವಾಗ್ಯದ. ಈಗರೆ ಬಂದಿದೆಲ್ಲ, ಬಂದ ಬಳಕರೆ ಹಿಂದಿಂದ ಏನಾರ ಯಾಕಾಗಲ್ಲಕ್ಕ? ಹಿಂದೆ ಏನಾದರಾಗಲಿ ಅಕ್ಕಮಾದೇವಿ, ಹಿಂದೆ ಏನಾರ ಯಾಕಾಗಲ್ಲಕ್ಕ? ಇಂದು ನೀ ಕರುಣಿಸೋ ಚೆನ್ನ ಮಲ್ಲಿಕಾರ್ಜುನ. ಈಗ ಶ್ರೇಷ್ಠ ಜನ್ಮ ತೊಗೊಂಡು ಬಂದೇನಿ ಮಲ್ಲಿಕಾರ್ಜುನ, ನನ್ನ ಮ್ಯಾಲ ಕೃಪಾ ಮಾಡ್ಯಪ್ಪ, ಹಿಂದಿಂದ ಏನಾಕಾಗಲತ್ತಿ ಹ್ಯಾಂಗ ಪ್ರಾರ್ಥನಾ ಮಾಡ್ಯಾಳಲ್ಲ, ಹಂಗೆ ಎಷ್ಟೋ ಸಲ ಹುಟ್ಟಿವಿ ಸತ್ತೀವಿ ನೋವು ಮಾಡ್ಕೊಂಡಿವಲ್ಲ, ಈಗನೂ ಹಾಗೆ ದಿನಗಳದು ಹೋದೆವು ಅಂದ್ರೆ ಮತ್ತು ಹುಟ್ಟಿ ಬರಬೇಕಾಗ್ತದ. ಲಕ್ಷ್ಯದಾಗಿರ್ಲೆತ್ತೆ ಮಡ್ಯಾಳಪ್ಪನವ್ರು ಇವತ್ತೇನಲ್ಲಕತ್ಯಾರ, ಇಲ್ಲಿ ಬಂದ ಬಳಕೆ ಎಲ್ಲ ಗಳಿಸಿದಿ, ಹೆಂಡ್ರು ಮಕ್ಕಳಂದಿದಿ, ಬರಾಗ ಕುಲ್ಲ ಬಂದಿದಿ, ಹೋಗಾಗ ಕುಲ್ಲನೇ ಹೋತಿದಿ, ಏನೂ ತಂದಿಲ್ಲ. ಇಲ್ಲಿ ಬಂದ ಬಳಕ ಬಂಗಾರ ಚರಿಗ್ಯಾಗ ನೀರು ಕೂಡ ಗಳಿಸಿದ ಖರೆ, ಚರಿಗೆ ನಿನ್ನ ಸಂಗಟ ಬರ್ತದೆ ಏನಂದ್ರೆ ಅದು ಬರದೇ ಇಲ್ಲ. ನಿನ್ನ ಸಂಗಟ ಒಂದೇ ಬರ್ತದ. ಏನು ಏನು ಬರ್ತದ? ನಿನ್ನ ಸಂಗಟ ಗುರುಗಳೇನು ಕಿಲಿ ಎದೆ ಮೇಲೆ ಕಟ್ಟ್ಯಾರಲ್ಲ ಇಷ್ಟಲಿಂಗ, ಅದು ನಿನ್ನ ಸಂಗಟ ನೋಡು. ಮತ್ತು ಅದು ಇದು ಬಿಟ್ಟು ಲಿಂಗ ಕಟ್ಕೊಳ್ಳಾರ ಎರಡು ತೊಲಿ ಬೋರ್ಮಾಳ ಹಾಕೊಂಡು ಚೈನ ಹಾಕೊಂಡು ಸಾಯ್ರಿ, ನಿಮ್ಮ ಕುತ್ತಿಗೆ ಮುರಿದು ಕಸ್ಕೋತಾರ. ಲಿಂಗ ಇತ್ತಂದ್ರೆ ಕಸ್ಕೋತಾರ, ಕಸ್ಕೋತಾರ. ದಕ್ಷಿಣ ಕೊಡ್ಲಿಲ್ಲ ಅಂದ್ರೆ ಗುರುಗಳು ತೊಗೊಂಡು ಹೋಗ್ತಾರ. ಬೆಳ್ಳಿ ಇರ್ಬೇಕದು. ನೀವು ದಕ್ಷಿಣ ಕೊಟ್ರೆ ಮತ್ತೆ ನಿಮಗೆ ಕೊಡ್ತಾರೆ. ಆ ಮ್ಯಾಲಿನ ಬೆಳ್ಳಿ ಇದು ತೊಗೊಂಡನ ಖರೆ, ಒಳಗಿನ ಲಿಂಗ ತೊಗೊಂಡಿಲ್ಲ. ನಿನ್ನ ಜೋಡಿ ಯಾಕೆ ಬರ್ತದದು? ನೀನು ಲಿಂಗ ಸ್ವರೂಪೇ ಇದ್ದಿದಿ. ಸದ್ಗುರುನಾಥ ತನ್ನ ಅನುಕರಣೆಯಿಂದ ಹೊರಗಿನ ಇಷ್ಟಲಿಂಗದ ಮುಖಾಂತರ ಪ್ರಾಣಲಿಂಗ, ಪ್ರಾಣಲಿಂಗದಿಂದ ಭಾವಲಿಂಗ, ಆ ಭಾವಲಿಂಗ ಆಯಿತು ಅಂದ್ರೆ ಅವತ್ತು ದುಃಖ ಬಿಡುಗಡೆ ಆಯ್ತು ನೋಡು. ಆನಂದ ಆನಂದ ಆನಂದ. ಅದು ಗೊತ್ತಾಗೋ ಸಲೆಗೆ ಬರದರ ಪುಣ್ಯಾತ್ಮರೇ, ಮಂದಿ ಮಕ್ಕಳು ತಿಂತು ಮರುಗಿ, ಇವ್ರು ನಮ್ಮವರು, ಇವ್ರು ನಮ್ಮ ಅಣ್ಣತಮ್ಮರು, ಇವ್ರು ನಮ್ಮವ್ವ, ಇವ್ರು ನಮ್ಮಪ್ಪ, ಇವ್ರನ್ನ ನನ್ನ ಹೆಂಡತಿ, ಈಕೆ ನನ್ನ ಗಂಡ, ಇವರೆಲ್ಲ ಚಿಂತೆ ಮಾಡಿ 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 ಮರುಗಿದಿ, ಎಲ್ಲ ಅವ್ರ ಸರಿಗೆ ಗಳಿಸಿಟ್ಟಿದಿ. ಇವ್ರಿಗೆ ಗಳಿಸಿಟ್ಟಟ್ಟು ಒಂದು ಪೈಸೆ ಮಠಕ ಧರ್ಮಕ್ಕ ಗುರುಗಳಿಗೆ ಗಳಿಸಿಟ್ಟಿದ್ದೆ ಅಂದ್ರೆ ನಿನ್ನ ಸಂಗಟ ಪುಣ್ಯ ಬರ್ತಿತ್ತಲ್ಲೋ, ಬರ್ತಿತ್ತಲ್ಲ ನಿನ್ನ ಸಂಗಟ. ಗಳಿಸಲಿಲ್ಲ, ಎಲ್ಲ ಅವ್ರ ಸಲಿಗೆ ಗಳಿಸಿದಿ. ನಾ ಭಾಳ ಮಂದಿ ಕೇಳ್ತೀನಿ, ಇಟ್ಟೆಲ್ಲ ಯಾಕೆ ದುಡಿಲಿಕತ್ತೀರತ್ತ? ಅವ್ರು ನನಗೆ ಸರಳೇ ಹೇಳ್ತಾರೆ, ಇವೆಲ್ಲ ಬೇಕಲ್ರಿ ಅತ್ತ. ಎದ್ರ ಕಾಲ ಬೇಕತ್ ನಾ ಹತ್ತೀನಿ. ಮತ್ತು ನಮ್ಮವ್ರ ಯಾರು ಹೇಳ್ರಿ ಅವ್ರು ಹತ್ತಾರ. ಎಟ್ಟರೆ ಗಳಿಸ್ತೀನಿ, ಎಲ್ಲಿತನ ಗಳಿಸ್ತೇತ್ ನಾ ಕೇಳ್ತೀನಿ. ಕಡೆಗೆ ಅವ್ರಿಗೆ ಹೇಳ್ತೀನಿ ನಾನು, ನೀವು ಬೇಕಾದಟ್ಟು ಗಳಿಸ್ರಿ, ಬ್ಯಾಡ ಅಂದ್ರೆ ನೀವು ಬಿಡೋದಲ್ಲ. ಯಾವಾಗ ಬಿಡ್ತೀರಿ ಅಂದ್ರೆ ಎಲ್ಲ ಗಳಿಸಿ ತೊಗೊಂಡು ಬೆನ್ನ ಬಾಗಿಸಿ ಗುಮ್ಮದ್ರಂದ್ರೆ ಅವಾಗ ಬರ್ತದೆ ನೋಡಿ ಮಠದ ಕಡೆ.
ಸಂಸಾರ ಮಾಡತೀರಿ ಒಳ್ಳೆ ಜಟಪೀಟಿ, ಭಕ್ತಿ ಮಾಡುವುದು ತಿಟಮೀಟಿ, ಯಾತರ ಕಟ್ಟಿ ಪೀಟಿ ಒಂದಿನ ಹೋಗದು ಲಟ್ಟಿ ಪೀಟಿ, ಯಾತರ ಕಟ್ಟಿ ಪೀಟಿ ಒಂದಿನ ಹೋಗದು ಲಟಿ ಪೀಟಿ. ಸಂಸಾರ ಮಾಡ್ತೀರಿ ಒಳ್ಳೆ ಜಟಿ ಪೀಟಿ, ಭಕ್ತಿ ಮಾಡುವುದು ತಿಟಮೀಟಿ. ಯಾತರ ಕಟ್ಟಿ ಪೀಟಿ ಒಂದಿನ ಹೋಗದು ಲಟಿ ಪೀಟಿ. ಬರುವಾಗೇನು ತಂದಿ ಇರು ಇರು ತಲೆ ಎಲ್ಲ ನನ್ನ ದಂದಿ, ದ್ರವ್ಯ ಬಾಳ ಗಳಸೆ ನಂದಿ, ನನ್ನ ಸರಿ ಸಮ ಯಾರು ಇಲ್ಲಂದಿ, ನನ್ನ ಸರಿ ಸಮ ಯಾರು ಇಲ್ಲಂದಿ, ಗಳಿಗ್ಯಾಗ ದ್ರವ್ಯ ಕಳೆದೋಯ್ತಂದಿ, ಗಳಿಗ್ಯಾಗ ದ್ರವ್ಯ ಕಳೆದೋಯ್ತಂದಿ, ಬಳಲಿ ಬಳಲಿ ಅಳು ಮಾರಿಗೆ ಬಂದಿ, ಬಳಲಿ ಬಳಲಿ ಅಳು ಮಾರಿಗೆ ಬಂದಿ, ಯಾತರ ಕಟ್ಟಿ ಪೀಟಿ ಒಂದಿನ ಹೋಗದು ಲಟಿ ಪೀಟಿ.
ಹೌದಾ?
ದೊಡ್ಡ ಮನಿ ಕಟ್ಟಿ ಮನಿಯಾಗ ಮಡದಿನ ತಂದಿಟ್ಟಿ, ಮಡದಿಗೆ ಮೋಹದ ಮಗ ಹುಟ್ಟಿ, ಮಡದಿಗೆ ಮೋಹದ ಮಗ ಹುಟ್ಟಿ, ಅವನ ಮೇಲೆ ನೀ ಭ್ರಮಿಟ್ಟಿ, ಅಲ್ಲದ ಮಾತಿಗೆ ನೀ ಮನಸ್ಸಿಟ್ಟಿ, ಅಲ್ಲದ ಮಾತಿಗೆ ನೀ ಮನಸ್ಸಿಟ್ಟಿ, ಎಲ್ಲ ಬಿಟ್ಟು ಯಮ ಬಾದಿಗೆ ಹೊಂಟಿ, ಎಲ್ಲ ಬಿಟ್ಟು ಯಮ ಬಾದಿಗೆ ಹೊಂಟಿ, ಯಾತರ ಕಟಿಪೀಟಿ ಒಂದಿನ ಹೋಗದು ಲಟಿಪೀಟಿ, ಲಟಿಪಿಟಿ ಲಟಿಪಿಟಿ ಯಾತರ ಕಟಿಪೀಟಿ. ಪೂರ್ವ ಜನ್ಮದಲ್ಲಿ ನೀ ಮಾಡಿದ ಮರ್ಮ ಏನ ಬಲ್ಲಿ, ನಿರ್ಮಳಾಗೋ ನೀ ಇಲ್ಲಿ, ಹಿಂದಿನ ಕರ್ಮ ತೊಳಿವಲ್ಲಿ. ಧರ್ಮದ ಗುಣಗಳು ನಿನ್ನಲ್ಲಿ ಇದ್ದರೆ, ಧರ್ಮದ ಗುಣಗಳು ನಿನ್ನಲ್ಲಿ ಇದ್ದರೆ, ನಿರ್ಮಳಾಗೋ ಶ್ರೀ ಮಹಾಂತನ ಬಲ್ಲಿ, ನಿರ್ಮಳಾಗೋ ಶ್ರೀ ಮಹಾಂತನ ಬಲ್ಲಿ. ಯಾತರ ಕಟಿಪೀಟಿ ಒಂದಿನ ಹೋಗದು ಲಟಿಪೀಟಿ, ಲಟಿಪಿಟಿ ಲಟಿಪಿಟಿ. ಯಾತರ ಕಟಿಪೀಟಿ ಒಂದಿನ ಹೋಗದು ಲಟಿಪೀಟಿ, ಹೋಗದು ಲಟಿಪೀಟಿ, ಹೋಗದು ಲಟಿಪೀಟಿ.
ಪುಣ್ಯಾತ್ಮರೇ, ಇಂಥ ಜ್ಞಾನಿ ಇದ್ರಲ್ಲ ಅವರು. ಕಡಕೋಳ ಮಡಿವಾಳಪ್ಪಂದು ಒಂದು ಮಾತು ಕೇಳಿದ್ರೆ ಸಾಕು, ಕಾಶಿಗೆ ಹೋಗೋ ಹರ್ಕತ್ತಿಲ್ಲ, ಕೇದಾರಕ್ಕೆ ಹೋಗೋ ಹರ್ಕತ್ತಿಲ್ಲಕ್ಕ. ನೀವು ಯಾವ ದೇಶಕ್ಕೆ, ಉತ್ತರ ಭಾರತ ದಕ್ಷಿಣ ಭಾರತ ಎಲ್ಲಿ ಹೋಗೋ ಹರ್ಕತ್ತಿಲ್ಲ, ಒಂದೇ ಒಂದು ಮಾತು ಪಕ್ಕ ಕೇಳಿ ನಟ್ಟು ತೊಂದ್ರೆ ಅವತ್ತೇ ಮುಕ್ತ ನೋಡ. ಅವತ್ತೇ ಏನು ಹೇಳಿದ್ರು ಅವರು? ಎಲಿತನ ಇದ್ರಾಗ ಧರ್ಮದ ಗುಣ ಇರಂಗಿಲ್ಲ, ಅಲಿತನ ಇದ್ರಾಗ ನಿರ್ಮಳ ಆಗಂಗಿಲ್ಲ. ಎಲಿತನ ನಿರ್ಮಳ ಇಲ್ಲ, ಅಲಿತನ ಅಲ್ಲಿ ಮಾಂತ ಸಿಗಂಗಿಲ್ಲೋ. ಇಲ್ಲಿ ಖುಲ್ಲಾ ಆಗ್ಬೇಕಲ್ಲ. ಮೊದಲು ಸೊಲಿಗೆ ಏನಾರ ಇದ್ರೆ ಕಡೆಗೆ ಹಾಕಬೇಕಿಲ್ಲ, ಗೋಧಿ ಅಳಿಲಿಕ್ಕೆ ಬರ್ತದ. ಸೊಲಿಗೆ ಗೋಧಿ ಇದ್ದು ಅಂದ್ರೆ ಜೋಳ ಅಳಿಲಿಕ್ಕೆ ಬರ್ತದ. ಸೊಲಿಗೆನ ಮೊದಲು ಸಾಮಾನು ಕಡೆಕ್ ಮಾಡ್ರಿ, ಖುಲ್ಲಾ ಸೊಲಿಗೆ ಉಳಿತದ. ಆ ಸೊಲಿಗೆಲಿ ಬೇಕಾದ ಅಳಿಲಕ್ಕೆ ಹೆಂಗೆ ಬರ್ತದೋ ಹಂಗೆ ಕೆದರಾಗ ಒಂದು ಮನಸ್ಸದ, ಅದರಾಗ ವಿಷಯ ತುಂಬುತ್ತು ಪರಮಾತ್ಮ ಸಿಗಂಗಿಲ್ಲ. ಅದರ ವಿಷಯ ತೆಗದಿ ಪರಮಾತ್ಮ ಅವತ್ತೇ ಸಿಗುತ್ತಾನ ತಿಳ್ಕೊ. ಎಂಥ ಜ್ಞಾನ ರೀ. ಕೊನೆ ನುಡಿಯಾಗ ಹೇಳ್ಯಾರಪ್ಪ, ಹಿರೇ ಮನೆ ಭಾಳ ದೊಡ್ಡ ಮನೆ ಕಟ್ಟಿದೆ, ಆ ಮನೆ ನನಗೆ ಖಾಯಂ ಇರ್ತದ ತಿಳ್ಕೊಬೇಡ, ಅಲ್ಲಿ ಇಡಂಗಿಲ್ಲ. ನೀ ಎಷ್ಟು ದೊಡ್ಡ ಸಾಹುಕಾರ ಇದ್ರು, ರಾಜ ಇದ್ದೀನಿ, ಮಿನಿಸ್ಟರ್ ಇದ್ದೀನಿ, ಪ್ರಧಾನಿ ಇದ್ದೀನಿ, ನೀನು ಜೀವ ಇರುತ್ತಾನ ಅಲ್ಲಿ ಇರ್ತಿದಿ. ಜೀವ ಹೋಯ್ತಂದ್ರೆ 10-15 ತಾಸು ನಿನಗೆ ಕಳುತ್ತಾರೆ ಕಳುತ್ತಾರೆ. ನಮ್ಮ ಅಪ್ಪನೇ ಕಟ್ಟೇನ್ರಿ, ಮಾರ್ಗಲ್ ಹಚ್ಚಿ ಕಟ್ಟೇನ್ರಿ, ಆ ಕಡೆ ಗೋಳ್ಯದ ಗುಡ್ಡದ ಕಲ್ ತಂದನ್ರಿ, ಅವನಿಗೆ ಇಲ್ಲಿ ಇಡ್ ಅಂದಿರಿ. ಮಣ್ಣು ಕೊಟ್ಟು ಬಂದ ಬಳಕ ನವಣಿ ಹಾಕ್ತಾರ. ಯವ್ವ, ಇಟ್ಕೊಳ್ಳೋದಿಲ್ಲ ಯಾರು. ನೀ ಇರ್ತೀನಂದ್ರೆ ಇಟ್ಕೊಳ್ಳೋದಿಲ್ಲ, ಟೈಮ್ ಇಲ್ಲ, ಇಟ್ಕೊಳ್ಳೋದಿಲ್ಲಪ್ಪ. ಇವ್ರದ್ದು ಒಂದೊಂದು ಹಾಡದಲ್ಲ, ಒಂದೊಂದು ಚರಣ ಒಂದೊಂದು ದಿನ ಬಿಡಿಸೋದಾತದ, ಅಷ್ಟು ಕಠಿಣ ಅವು. ಇಟ್ಕೊಳ್ಳೋದಿಲ್ಲ ನಿನ್ನ ಮನ್ಯಾಗ. ಮುಂದೆ ತರೋರು ಯಾರು ನನ್ನ ಸರಿ ಸಾಟಿ, ಹಿಂಗೇನು ತಿಳ್ಕೊಬೇಡ. ಜಗತ್ನ ಎಲ್ಲರೂ ಬಿಟ್ಟು ಒಬ್ಬ ಬ್ಯಾರೆ ಹನ, ಅವ ಯಾರು ಅಂದ್ರೆ ದೊರೆಯಮ್ಮ ಅಂತ. ದೊರೆ ಅಂದ್ರೆ ಯಾರಿಗತ್ತಾರ? ರಾಜ. ಅವ ಹೆಂಗನ ಲಾಭ ಅಲ್ಲಿ ಲುಸ್ಕಾನ ಅಲ್ಲಿ ಏನಾಲಿ ಸದಾ ಸದಾ ಹ್ಯಾಂಗ ರಾಜ ಎಲ್ಲರ ಮೇಲೆ ಕೃಪಾ ಮಾಡ್ತಾನೋ ಹಂಗ ಸಮಸ್ತ 14 ಲೋಕಕ್ಕೆ ಮಾಲಕ ಸದ್ಗುರುನಾಥ ಮಡ್ಯಾಳಪ್ಪನ ಅವನ ಕೈಯಾಗ ಇರು.
ಅವ ಏನು ಹೇಳ್ಯಾನದು ಕೇಳು, ಏನು ಹೇಳ್ಯಾನದು ಮಾಡು. ನಡ್ದಂಗೆ ನೋಡದೆ ಅಂದ್ರೆ ಇದೇ ಜನ್ಮ ಕಡಿ ಅದಪ್ಪ, ನಿನಗೆ ಮುಕ್ತಿ ಮಂದಿರಕ್ಕೆ ಕರ್ಕೊಂಡು ಹೋಗ್ತಾನ, ಮತ್ತೊಂದೇನಿಲ್ಲ. ನಿನ್ನ ಲಕ್ಷ್ಯ ಹೊರಗೆ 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 ಬಿಡಬೇಡ. ಆ ಲಕ್ಷ್ಯ ಒಳಗಾಯ್ತು ಅಂದ್ರೆ ಇದಕ್ಕೆ ಅಂತರ್ಮುಖಿ ಆತಾರ, ಅದು ಹೊರಗೆ ಹೋಯ್ತಂದ್ರೆ ಬಹಿರ್ಮುಖಿ ಆತಾರ. ಆ ಬಹಿರ್ಮುಖಿ ಇದ್ದಿದ್ದು ಒಮ್ಮೆ ಒಳಗೆ ಅಂತರ್ಮುಖಿ ಸದ್ಗುರುನಾಥನ ಕರುಣೆಯಿಂದ ಪಡದೆ ಅಂದ್ರೆ ಅವತ್ತು ನಮಗೆ ನಿಮಗೆಲ್ಲ ಆನಂದ ಸಿಗ್ತದತ್ತು ವಿಷಯ ಹೇಳಿ, ಇನ್ನು ಪೂಜ್ಯರು ಗಣ್ಯರೆಲ್ಲ ಬಂದಾರ, ಸಮಯ ಇಲ್ಲ. ಆದ್ರೆ ಇವತ್ತು ಒಂಜಾರ ನಿನ್ನೆಕ್ಕಿಂತ ಥಂಡಿ ಕಮ್ಮಿ ಅದ. ನನಗೆ ಮಳೆಗಳು ತೊಗೊಂಡು ಯಾರಿಗೂ ಗೊತ್ತ. ಅದಕ್ಕೆ ನಾ ಸುಮ್ಮತ್ತಿನ ನನಗೂ ರಗಡ್ ಬಿಟ್ಟದ. ಭಾಳ ಭಾಳ ನೋಡಿ ಕಾಚಾಪುರದವ್ರು ಬಂದಾರ. ಮೊನ್ನೆ ಅವ್ರ ಊರಾಗಿದ್ದೆ ನಾ ಪ್ರವಚನ. ಕಾಚಾಪುರ ಇಡೀ ಊರಿಗೂರೇ ಇಲ್ಲಿ ನಮ್ಮ ಕೇಶವರೇಗೌಡರು ಅಂಬರೀಷ್ ಅಂತ ಬಂದಾರ, ಅವ್ರ ಜೋಡಿ ಶಾಂತಿ ಸ್ವಾಮಿಗಳು ಎಲ್ಲ ಏಜೆಂಟ್ರು. ಕಡಕೋಳ ಮಠದ ಮೇಲೆ ಎಷ್ಟು ಪ್ರೇಮ ಅಂದ್ರೆ ಒಂದು ಹೊತ್ತು ಊಟ ಇಲ್ಲ ಅಂದ್ರೆ ನಡೀತದ, ಮಠ ಮಾತ್ರ ಒಂದು ನಿಮಿಷ ಮರೆಯಂಗಿಲ್ಲ ಅವರು, ಒಂದು ನಿಮಿಷ. ಹಂಚನಾಳದವರು ಅಟ್ಟೆ, ಮುರುಡಿಯವರು ಬಂದಾರ ಇಲ್ಲಿ, ಸಿದ್ದರಾಮಯ್ಯ ಸ್ವಾಮಿಗಳು, ಅಪ್ಪ ಅವರು, ನಮ್ಮ ಹದಗಲ್ ಸರು, ಭಾಳ ಭಾಳ ಕಡಕೋಳ ಮಠ ಅಂದ್ರೆ ಅತಿ ಪ್ರೇಮ. ನಾ ಸುಮ್ಮನೆ ನಿಮಗೆ ಕೇಳ್ತೀನಿ, ಬೆಕ್ಕದಟ್ಟು ಮಧ್ಯಾಹ್ನದಾಗ ಬೆಕ್ಕದಟ್ಟು ರಾತ್ರಿ ಜೇನು ಬಿಡಿಸ್ಕೊಂಬಂದಿರ ಅಂದ್ರೆ ನನಗೊಂಜರ ತಾರೋ ಅತ್ತಾರಿಲ್ಲ, ಒಲ್ಲ ತೊಬ್ರಿ ಅಂದಾರ ಜೇನ, ಏ ನಮ್ಮ ಬ್ಯಾಡ್ರಿ ಅಂದಾರ. ಬೇಕಾದವ್ರು ಇರಲಿ ಅವರು, ಜೇನು ಬಿಡಿಸ್ಕೊಂಡು ಹಿಂಗೆ ಹುಟ್ಟು ತೊಗೊಂಡು ಹೋರಿ ನೀವು ಜೇನಿನ ಕೊಡ, ನನಗೊಂಜರ ತಾರೋ. ಯಾಕ ಅದು ಮಧು, ಅದು ಅಮೃತದು. ಜೇನಿಗೆ ಇಟ್ಟು ಮಂದಿ ಬಾಯಿ ತೆರಿತಾರ, ಆಗಿಂದಾಗ ಅಟ್ಟೆ ತೃಪ್ತಿ ಮಾಡ್ತದ. ಇದು ಸದಾ ತೃಪ್ತಿ ಮಾಡುವಂಥ ಮಠಕ್ಕೆ ಯಾರು ಅಲ್ಲತ್ತಾರಪ್ಪ, ಯಾರು ಅಲ್ಲತ್ತಾರ, ಸದಾ ಬರ್ತಾರ. ಅಪ್ಪವ್ರು ಅಟ್ಟು ಪ್ರೀತಿ ಮಾಡ್ತಾರ, ಸುತ್ತಿನ ಹಳ್ಳಿ ಎಲ್ಲ ಭಕ್ತರ ಮಠ ಸಲುವಾಗಿ ಅಟ್ಟು ದುಡಿತಾರ. ಕಡಕೋಳದ ಮಹಾಜನತೆನೂ ಕೂಡ ಅಷ್ಟೇ ಪ್ರೀತಿ ಪ್ರೇಮದಿಂದ ಎಲ್ಲರಿಗೆ ಕಾಣ್ತಾರ ಅಂತ ಹೇಳ್ತಾ, ಇವತ್ತು ನಮ್ಮ ಶಕಾಪುರದವರು ಮಾಲಿ ಪಾಟೀಲ್ರು, ದ್ಯಾವಪ್ಪ ಗೌಡ್ರು, ಅವ್ರ ಮಗ ಬಂದಾರ. ಅವ್ರ ಊರಾಗ ನಾ ಭಾಳ ಸಲ ಪ್ರವಚನ ಹೇಳೀನಿ. ಅವ್ರು ನನಗೆ 101 ರೂಪಾಯಿ ಕೊಟ್ಟಿದ್ದಾರೆ. ಅದೇ ಪ್ರಕಾರ ದೇವಪ್ಪ ಗೌಡ್ರ ತಮ್ಮನ ಮಗ, ಅಣ್ಣನ ಮಗನ, ನಮ್ಮ ಗಿರೀಶ್ ಗೌಡ ಪಾಟೀಲ್ರು, ಅವರು ಭಾಳ ಎಲ್ಲ ಕಡೆ ಇರ್ತಾರೆ ಕಾರ್ಯಕ್ರಮದ, ಭಾಳಷ್ಟು ಪರೋಪಕಾರಿ ಗಿರೀಶ್ ಅವರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಮ್ಮ ಶಕಾಪುರದ ಬಸವಣ್ಣ ಹೋಗಾರವರು ಎಲ್ಲ ಕಾರ್ಯಕ್ರಮ ಮುಂದಾಳತ್ವ ಅವರೇ, ಅವರು ಕೂಡ ನನಗೆ 101 ರೂಪಾಯಿ ಕೊಟ್ಟಿದ್ದಾರೆ. ನನ್ನ ಮ್ಯಾಲೆ ಇನ್ನೊಬ್ರು ಹಿರಿಯರು ದೊಡ್ಡಪ್ಪ ಗೌಡ್ರು ಅಂದ್ರೆ ನನ್ನ ಮ್ಯಾಲೆ ಎಷ್ಟು ಜನ ಹೇಳಿ ಅವರು ಹ್ಯಾಂಗ ಗುಂಡು ಎತ್ತವನ ಮೇಲೆ ಅಭಿಮಾನ ಬತ್ತಂದ್ರೆ ಅವ ಯಾವ್ರವ್ರು ಯಾಕಿರ್ಲಕ್ಕ ಹಿಂಗೆ ಚುನುಮರಿ ಹಾರಿಸ್ತಾರಲ್ಲ ಅವ್ರ ಮೇಲೆ, ಚುನುಮರಿ ಅಟ್ಟ ಅಭಿಮಾನ. ಹಂಗೆ ನನ್ನ ಪ್ರವಚನ ಎಲ್ಲಿ ಕೇಳಿದ್ರು, ಹ್ಯಾಂಗೆ ಕೇಳಿದ್ರು, ಏನು ಹೇಳಿದ್ರು, ನಾ ಪಾಡ್ಯರ್ ಹೇಳಿ ಗೈರ್ ಹೇಳಿ ನನ್ನ ಮ್ಯಾಲೆ ಅತಿ ಅಭಿಮಾನ ದೊಡ್ಡಪ್ಪಗೌಡ ಹರ್ನಾಳ್ ಮಾಲಿ ಪಾಟೀಲ್ರು ಅವರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಮತ್ತು ಮಾಣಸುಣಿಗೆಯವರು ಕೂಡ ಬಂದಿದ್ದಾರೆ. ನಾ ಹೆಚ್ಚು ಮಾಣಸುಣಿಗೆ ದೊಡ್ಡ ಮಾದಂಗೆ ಆಗ್ಯದ, ಅದಕ್ಕೆ ಇಲ್ಲೆಲ್ಲರೂ ಬಂದಿರಿ. ನಿಮ್ಮೆಲ್ಲರಿಗೆ ಸದ್ಗುರುನಾಥ ಪರಮಾತ್ಮ ಸರ್ವರಿಗೆ ಭೋಗ ಭಾಗ್ಯ ಆಯುಷ್ಯ ಗುರುಕರುಣ ಎಲ್ಲರಿಗೆ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಚಿಕ್ಕ ಪ್ರವಚನ ಮುಗಿಸುತ್ತೇನೆ.